ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನೀವು ನಗರ ಪಂಚಾಯತ್ನಲ್ಲಿ ಒಂದು ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿಸಿ ಅಂತ, ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ ಅವರು, ಕಡಿಮೆ ಮಾಡಿಸಿ ಅಂತ. ಏನು ಕೇಳಿದ್ರು ಸಮೇತ ದುಡ್ಡು ದುಡ್ಡು ದುಡ್ಡು. ನಗರ ಪಂಚಾಯತ್ನಲ್ಲಿ ಲಂಚ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇದಕ್ಕೆ ಯಾವ ರೀತಿಯ ಲಗಾಮ ಹಾಕುವುದು? ಸುದ್ದಿ ಮಾಧ್ಯಮದ ಮಿತ್ರರು ಇಲ್ಲಿ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ಆ ದೊಡ್ಡ ಒಂದು ಆಂದೋಲನವನ್ನು ಮಾಡಿದ್ದೀರಿ. ಈ ಆಂದೋಲನ ಮಾಡುವುದಕ್ಕೆ ಕೂಗಳತೆಯ ಅಂತರದಲ್ಲೇ ಆಫೀಸುಗಳು ಇದೆ, ಆದರೆ ಲಂಚ ನಿಂತಿಲ್ಲ. ಇದಕ್ಕೆ ಯಾರು ಕಾರಣ? ಜನಪ್ರತಿನಿಧಿಗಳು ಕಾರಣವೋ ಅಥವಾ ಅಧಿಕಾರಿಗಳು ಕಾರಣವೋ? ಹಣ ಇಲ್ಲದೆ ಕೆಲಸ ಮಾಡದಂಥ ಪರಿಸ್ಥಿತಿ ಇದೆ. ಇದಕ್ಕೆ ಏನು ಕಾರಣ ಎಂಬುದನ್ನು ನಾವು ಬಹಳ ಎಚ್ಚರಿಕೆ ವಹಿಸಿಕೊಳ್ಬೇಕು. ಇದು ಒಂದು ಸಹ ದೊಡ್ಡ ಸಮಸ್ಯೆ ಸುಳ್ಯದಲ್ಲಿ ಎದ್ದು ಕಾಣ್ತಾ ಇದೆ ನನಗೆ. ಬಡವರಿಂದ ಸುಲಿಗೆ ಮಾಡತಕ್ಕಂಥ ಕೆಲಸವನ್ನು ತೊಡಗಿದ್ದಾರೆ ಅಧಿಕಾರಿಗಳು. ಬಹುಶಃ ಈಗ ಆಡಳಿತ ಪಕ್ಷ ಇಲ್ಲದೇ ಇರುವ ಕಾರಣವೂ ಇರಬಹುದು ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಇದರ ಬಗ್ಗೆ ಸಹ ಬಹಳ ಗಂಭೀರವಾಗಿ ಆ ನಗರ ಪಂಚಾಯತಿ ಎತ್ಕೊಳ್ಬೇಕಾಗ್ತದೆ. ಇನ್ನೊಂದು, ವಿದ್ಯುತ್ ದೀಪಗಳು ಮಾಯವಾಗಿದೆ, ಎಲ್ಲಿಯೂ ದೀಪಗಳು ಉರಿಯುತ್ತಿಲ್ಲ. ಯಾರಿಗೆ ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಸರ್, ನನಗೆ ಬಹಳ ಆಶ್ಚರ್ಯ ಆಗ್ತದೆ. ಮೊದಲೆಲ್ಲ ದೊಡ್ಡ ದೊಡ್ಡ ಟ್ಯೂಬ್ಲೈಟ್ಗಳು ಇತ್ತು ಮುಸ್ತಫ್ರೆ ನಿಮ್ಮ ಕಾಲದಲ್ಲಿ. ಈಗ ಟ್ಯೂಬ್ಲೈಟ್ಗಳೆಲ್ಲ ಮಾಯವಾಗಿ ಒಂದು ಸಣ್ಣ ಬಲ್ಬ್, ಚಿಮಿಣಿ ಬಲ್ಬಿನಾಗಿದೆ ಒಂದು ಸಣ್ಣದು. ಅದು ನಗರ ಪಂಚಾಯತ್ನವರು ಬಲ್ಬ್ ಹಾಕಿದ್ದ.